ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆವರಣದಲ್ಲಿ ಕ್ರಾಂತಿಕಾರಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ವೀರ ವಡ್ಡರ ಯಲ್ಲಣ್ಣ ಅವರ ಪ್ರತಿಮೆಯನ್ನು ಸ್ಥಾಪಿಸುವ ಕುರಿತು ಸಂಬಂಧಪಟ್ಟಂತೆ ಕರ್ನಾಟಕ ಭೋವಿ ವಡ್ಡರ ಮಹಾಸಭಾದ ಉಪಾಧ್ಯಕ್ಷರಾದ ಪಂಪಣ್ಣ ಐಎ ಮತ್ತು ಮಹಿಳಾ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ಲಲಿತಾ ಬೋಜ್ಗಾರ್ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾ ಮಹಿಳಾ ಮತ್ತು ಪುರುಷರ ಸಮಿತಿಗಳ ಜಂಟಿ ಶ್ರೀಮತಿ ಇಂದಿರಾ ಆ ಭೋವಿ ಮತ್ತು ಬಾಬು ಬೋಜ್ಗಾರ್ ಅವರ ಸಾರಥ್ಯದಲ್ಲಿ ಇಂದು ಕ್ರಾಂತಿಕಾರಿ ಬೆಳವಡಿ ಯಲ್ಲಣ್ಣನವರ ಅರೆ ಬೆಳವಡಿ ಮಲ್ಲಮ್ಮ ಗೊತ್ತು ಇದಾರೋ ಯಲ್ಲಣ್ಣ ಎನ್ನುವ ಅನುಮಾನ ಎಲ್ಲರಿಗೂ ಬರುತ್ತೆ. ಯಾಕೆಂದರೆ ಕಿತ್ತೂರಿನ ಇತಿಹಾಸಕ್ಕೆ ಕಿತ್ತೂರು ನಾಡಿನ ಪ್ರತಿ ಊರಿನಿಂದಲೂ ಕೊಡುಗೆ ಇದೆ. ಸರಿಯಾದ ಇತಿಹಾಸ ಇಲ್ಲದೆ ಇರುವುದರಿಂದ ಅವು ಮರೆಮಾಚಿ ಹೋಗಿದೆ. ವೀರಸೇನಾನಿ ಬೆಳವಡಿಯ ವೀರವಡ್ಡರ ಯಲ್ಲಣ್ಣ ಸಂಕ್ಷಿಪ್ತ ಇತಿಹಾಸ ಪರಕೀಯ ಪ್ರಭುತ್ವದ ವಿರುದ್ಧ ಹೋರಾಡಿ ರಾಣಿ ಕಿತ್ತೂರಿನ ಚೆನ್ನಮ್ಮ ಅದರಂತೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನದಾಗಿದೆ. ಸಂಗೊಳ್ಳಿ ರಾಯಣ್ಣ ಬೆಳಗಾವಿ ಜಿಲ್ಲೆ ಬೆಳವಡಿ ಹಾಗೂ ಸಂಗೊಳ್ಳಿ ಎಂದು. ಜೈ ಕರ್ನಾಟಕ ಮಾತೆ, ಜೈ ಸಿದ್ದರಾಮೇಶ್ವರ, ಜೈ ಭೋವಿ ಜನಾಂಗ, ಜೈ ಬೆಳವಡಿ ವಡ್ಡರ ಯಲ್ಲಣ್ಣ, ಜೈ ಚೆನ್ನಮ್ಮ, ಜೈ ಅಮಟೂರು ಬಾಳಪ್ಪ, ಜೈ ಸಂಗೊಳ್ಳಿ ರಾಯಣ್ಣ. ಈ ಸಂದರ್ಭದಲ್ಲಿ ಭಾಗವಹಿಸಿರುವ ಶ್ರೀ ಪಂಪಣ್ಣ ಐಎ ರಾಜ್ಯ ಉಪಾಧ್ಯಕ್ಷರು, ಶ್ರೀಮತಿ ಲಲಿತಾ ಬಾಬು ಬೋಜ್ಗರ್ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಮಹಾಸಭಾ ಶ್ರೀಮತಿ ಇಂದಿರಾ ಅಶೋಕ್ ಭೋವಿ ಧಾರವಾಡ ಜಿಲ್ಲಾ ಮಹಿಳಾ ಅಧ್ಯಕ್ಷರು, ಶ್ರೀ ಬಾಬು ಫಕೀರಪ್ಪ ಬೋಜ್ಗರ್ ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಧಾರವಾಡ ಜಿಲ್ಲಾ ಪದಾಧಿಕಾರಿಗಳು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಭೋವಿ ವಡ್ಡರ್ ಮಹಾಸಭಾಗೆ, ಕರ್ನಾಟಕ ರಾಜ್ಯ ಭೋವಿ ವಡ್ಡರ್ ಮಹಾಸಭಾಗೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಭೋವಿ ವಡ್ಡರ್ ಮಹಾಸಭಾಗೆ, ಕರ್ನಾಟಕ ರಾಜ್ಯ ಭೋವಿ ವಡ್ಡರ್ ಮಹಾಸಭಾಗೆ. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಭೋವಿ ವಡ್ಡರ್ ಜನಾಂಗ, ಜೈ ಭೋವಿ ವಡ್ಡರ್ ಜನಾಂಗ, ಜೈ ಬೆಳವಡಿ ವಡ್ಡರ್ ಯಲ್ಲಣ್ಣ, ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈ ಅಬ್ದೂರ್ ಬಾಳಪ್ಪ, ಜೈ ಸಂಗೊಳ್ಳಿ ರಾಯಣ್ಣ, ಎಲ್ಲಿ?
ಚರ್ಚೆ ಇಟ್ಟಿದ್ರು, ಆದರೂ ತಾವು ಅದಕ್ಕೆ ಸ್ಪಂದಿಸಲಿಲ್ಲ. ಉದಾಹರಣೆಗೆ ನಮ್ಮ ಆ, ಚೈತನ್ಯ ಹಿರೇಕರ್ ಇದ್ದಾರೆ, ಇನ್ನೂ ಅನೇಕ ಜನ ಇದ್ದಾರೆ. ಈಗ ನಾವು ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಮಾಜದಿಂದ ಏನು ನಿಮಗೆ ಆಗ್ರಹಿಸ್ತೀವಂತೆ, ಎಲ್ಲ ಸೇ ನಾಯಕರುಗಳಾದವು, ಎಲ್ಲ ಸ್ವತಂತ್ರ ಹೋರಾಟಗಾರರ ಮೂರ್ತಿಗಳನ್ನು ಸ್ಥಾಪನೆ ಮಾಡಿದ್ದೀರಿ. ಆದರೆ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ವ್ಯಕ್ತಿಯಾದಂಥ ಶಬ್ದವೇದಿ ವೀರ ವಡ್ಡರ ಯಲ್ಲಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಂತ ತಮಗೆ ಮನವಿ ಕೊಟ್ಟರು. ತಮ್ಮ ಈ ಜಿಲ್ಲಾಡಳಿತ ಅಥವಾ ನಮ್ಮ ಮಹಾನಗರ ಪಾಲಿಕೆಯಿಂದ ಅಸಡ್ಡೆ ತೋರ್ತಿದ್ದಾರೆ. ಅವರು ಮಾಡಿದ ಇತಿಹಾಸವನ್ನು ಮರೆತುಬಿಟ್ಟು, ಅವರು ವೀರ ಸ್ವ- ಸ್ವಾತಂತ್ರ್ಯ ಹೋರಾಟಗಾರ, ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಆಗಿದ್ದ, ಸಂಗೊಳ್ಳಿ ರಾಯಣ್ಣನ ಜೊತೆಗಾರ ಹಾಗೂ ಶಬ್ದವೇದಿ. ಮೂರ್ನಾಲ್ಕು ಕಿಲೋಮೀಟರ್ ದೂರ ಜನ ಬರ್ತಾ ಇದ್ದಾರೆ, ತಲಕ ಕಂಬಳಿ ಹಾಸಿ ಕಿವಿ ಕೊಟ್ಟು ಹೇಳ್ತಿದ್ದ, ಏನು ಬರ್ತಾ ಇದೆ, ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಅಂತ ಸ್ವಾತಂತ್ರ್ಯ ಹೋರಾಟಗಾರನ ಪ್ರತಿಮೆಯನ್ನು ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಷ್ಠಾಪಿಸಬೇಕಂತ ಹೇಳಿ ನಾನು ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭಾದ ವತಿಯಿಂದ ತಮ್ಮಲ್ಲಿ ಆಗ್ರಹಿಸುತ್ತೇನೆ.
ತಾವೇನೀಗ ಮನವಿ ಕೊಟ್ಟಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ. ತಾವು ಹೇಳಿದ್ರಿ ಯಾವುದೋ ಒಬ್ಬ ಹೋರಾಟಗಾರರಿಗೆ.